ನೆಪಕ್ಕೆ ಬರ್ತ್ಡೇ ಪಾರ್ಟಿ, ಅಲ್ಲಿ ನಡೆದಿದ್ದೇ ಬೇರೆ. 2 ದಿನ ಡೇ ಅಂಡ್ ನೈಟ್ ನಡೆದಿದ್ದೇನು ಗೊತ್ತಾ? 2 ದಿನ ಡೇ ಅಂಡ್ ನೈಟ್ ನಡೆದಿದ್ದೇನು ಗೊತ್ತಾ? ಬೆಂಗಳೂರಿನಲ್ಲಿ ಬರ್ತ್ಡೇ ಪಾರ್ಟಿ ಹೆಸರಿನಲ್ಲಿ ನಡೆದಿದ್ರು ಮಾತ್ರ ರೇವ್ ಪಾರ್ಟಿ. ಫಾರ್ಮ್ ಹೌಸ್ನಲ್ಲಿ 250ಕ್ಕೂ ಅಧಿಕ ಮಂದಿ 2.5 ದಿನ ಕಗ್ಗತ್ತಲಲ್ಲಿ ಏನು ಮಾಡಿದ್ರು ಅನ್ನೋದರ ಬಗ್ಗೆ ಒಂದೊಂದು ಮಾಹಿತಿಗಳು ಹೊರಬರ್ತಿವೆ. ಆನೇಕಲ್ ರೇವ್ ಪಾರ್ಟಿಯ ಬಗ್ಗೆ ಗಂಟೆ ಗಂಟೆಗೂ ಅಪ್ಡೇಟ್ ಆಗ್ತಿದೆ. ಇದೀಗ ಐಜಿಪಿ ಅಲೋಕ್ ಮೋಹನ್ ಈ ಪ್ರಕರಣವನ್ನ ಸಿಬಿಐಗೆ ವರ್ಗಾಯಿಸಿದ್ದಾರೆ. ಈ ಪ್ರಕರಣದ ಇಂಚಿಂಚು ಮಾಹಿತಿಯನ್ನ ಕಲೆ ಹಾಕುವಾಗ ಸಾಕಷ್ಟು ಮಾಹಿತಿಗಳು ಹೊರಬೀಳುತ್ತಿವೆ. ಅದರಲ್ಲೂ 5 ಜನ ಡ್ರಗ್ಸ್ ಪೆಡ್ಲರ್ಗಳನ್ನ ಅರೆಸ್ಟ್ ಮಾಡಿ ಬಾಯಿ ಬಿಡಿಸಲಾಗ್ತಿದೆ. ನಶೆ ಪಾರ್ಟಿಯಲ್ಲಿ ಡ್ರಗ್ಸ್ ಸೆಕ್ಸ್ ಶಂಕೆ. ಆಂಧ್ರದಿಂದ ಬಂದಿದ್ದ ಕಾಲ್ ಬಾಯ್ಸ್. ನಶೆ ಪಾರ್ಟಿಯಲ್ಲಿ ಆಂಧ್ರದಿಂದ ಕಾಲ್ ಬಾಯ್ಸ್ ಬಂದಿದ್ರು. ಶನಿವಾರ ಮಧ್ಯಾಹ್ನದಿಂದ ಆರಂಭವಾದ ಪಾರ್ಟಿ ರವಿವಾರ ಪೂರ್ತಿ ದಿನ ಸೋಮವಾರದ ಬೆಳಗಿನ ಜಾವದವರೆಗೂ ನಡೆದಿತ್ತು. ಇಲ್ಲಿ 2 ಟೀಮ್ನಲ್ಲಿ ಪಾರ್ಟಿಗೆ ಜನರು ಆಗಮಿಸಿದ್ರು. ಪ್ರತಿ ವ್ಯಕ್ತಿಗೆ 2 ಲಕ್ಷ ರೂಪಾಯಿ ಕೊಟ್ಟು ಬಂದಿದ್ರಂತೆ. ಇಲ್ಲಿಗೆ ಬಂದವರಿಗೆ ನಶೆ, ಕುಡಿತ, ರೂಮ್, ಹೆಣ್ಣು ಹೀಗೆ ಎಲ್ಲ ರೀತಿಯ ವ್ಯವಸ್ಥೆಯನ್ನ ಮಾಡಲಾಗಿತ್ತಂತೆ. ಸೋಮವಾರ ಖಚಿತ ಮಾಹಿತಿ ಮೇರೆಗೆ ಪೊಲೀಸರು ದಾಳಿ ಮಾಡಿದ್ರು. ಆಗ ಅನೇಕರು ನಶೆಯಲ್ಲಿ ತೇಲಾಡುತ್ತಿದ್ರು. ಪೊಲೀಸರನ್ನ ನೋಡಿ ಸಾಕಷ್ಟು ಮಂದಿ ಎದ್ನೋ ಬಿದ್ನೋ ಅಂತ ಎಸ್ಕೇಪ್ ಆಗಿದ್ದಾರೆ. ಈ ನಡುವೆ ತೆಲುಗು ನಟಿ ಹೇಮಾ ಆಶಿರಾಯ್ ರಕ್ತ ಪರೀಕ್ಷೆಯಲ್ಲಿ ಡ್ರಗ್ಸ್ ಸೇವನೆ ಮಾಡಿದ್ದು ಸಾಬೀತಾಗಿದೆ. ಕೆದಕಿದಷ್ಟು ಒಂದೊಂದೇ ಮಾಹಿತಿಗಳು ಹೊರಬೀಳುತ್ತಿವೆ. ಅದರಲ್ಲೂ ಸಾಕಷ್ಟು ನಟ ನಟಿಯರು, ಸೆಲೆಬ್ರಿಟಿಗಳ ಹೆಸರು ಕೇಳಿ ಬರ್ತಿದೆ. ನಶಾಮುಕ್ತ ಬೆಂಗಳೂರು ಮಾಡುವ ತವಕದಲ್ಲಿರುವ ಸರ್ಕಾರಕ್ಕೆ ಈ ಪ್ರಕರಣ ಕಪ್ಪು ಚುಕ್ಕಿಯಾಗಿದೆ. ರೇವ್ ಪಾರ್ಟಿ ಹೆಸರಿನಲ್ಲಿ ರಾತ್ರಿ ಡ್ರಗ್ಸ್ ಸೆಕ್ಸ್ ದಂಧೆಗಳು ನಡೆದಿದೆಯಾ ಎಂದು ಇನ್ನಷ್ಟು ತಿಳಿದು ಬರಬೇಕಾಗಿದೆ. Bureau news, Run TV.
ಕಳೆದ 25 ವರ್ಷಗಳ ಅನುಭವದೊಂದಿಗೆ ಮುಧೋಳದಲ್ಲಿ ಇದೇ ಮೊದಲ ಬಾರಿಗೆ ಅತಿಥಿ ಗ್ರ್ಯಾಂಡ್ ಫ್ಯಾಮಿಲಿ ರೆಸ್ಟೋರೆಂಟ್ ಶುಭಾರಂಭಗೊಂಡಿದೆ. ನಮ್ಮಲ್ಲಿ ಗ್ರಾಹಕರ ರುಚಿಗೆ ತಕ್ಕಂತೆ ವೆಜ್ ಅಂಡ್ ನಾನ್ ವೆಜ್ 275ಕ್ಕೂ ಹೆಚ್ಚು ಐಟಂಗಳು ಲಭ್ಯ ಇವೆ. ಚಿಕನ್ ಬಿರಿಯಾನಿ, ದಮ್ ಬಿರಿಯಾನಿ, ಮಟನ್ ಬಿರಿಯಾನಿ, ಅಂಡಾ ಕರಿ, ಚಿಕನ್ ಕಬಾಬ್, ಚಿಕನ್ ಮಂಚೂರಿ, ಮಟನ್ ಕಡಾಯಿ ಲಭ್ಯ. ವಿವಿಧ ಸೂಪ್, ಎಲ್ಲ ರೀತಿಯ ವೆಜ್ ಐಟಂಗಳೊಂದಿಗೆ fully AC restaurant, cool drinks and ice cream ಕೂಡ ಸಿಗುತ್ತೆ. ತ್ವರಿತಗತಿಯ ಸರ್ವ್ ಮಾಡುವ ಲೇಡಿ ವೇಟರ್ಗಳ ಸರ್ವಿಸ್. ಇನ್ನೇಕೆ ತಡ? ಇಂದೇ ಭೇಟಿ ಕೊಡಿ. ಹೋಟೆಲ್ ಅತಿಥಿ ಗ್ರ್ಯಾಂಡ್, ರನ್ನ ಸರ್ಕಲ್, ಮುಧೋಳ.
Run TV News videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.